ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬಂದ್ರೆ ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ಶನಿವಾರ. ನಮ್ಮ ಮಮ್ಮಿಯರು ನಮ್ಮ ಮಮ್ಮಿಯರು ಏನು ಅಡುಗೆ ಮಾಡತ್ತಾರಂತ ನೋಡೋಣ ಬರ್ರಿ.
ಸಿದ್ದು ಫ್ಯಾನ್ ಬಂದ್ ಮಾಡದನ.
ಏನು ಮಾಡಕತ್ತಿ ಮಮ್ಮಿ ಅಡುಗೆ?
ಇವತ್ತಮ್ಮ ಅಲಸಂದಿ ಕಾಳು.
ಹಾಂ,
ಸಿಂಪಲ್ ಆದ ಊಟ ನೋಡ್ರಿ ಇವತ್ತು.
ನಮಗ ಫೇವ್ರೇಟ್ ಊಟ.
ಹ್ಞೂ, ಅಲಸಂದಿ ಕಾಳು.
ಯಾರೋ ಒಬ್ರು ಮೊನ್ನೆ ರೊಟ್ಟಿ ನಾನು ಉಣ್ಣಲ್ಲ ಅಂದಿದ್ರು, ಮತ್ತೆ ಇವತ್ತು ಫೇವ್ರೇಟ್ ಅನ್ನಕುಂತಾರ ನೋಡ್ರಿ.
ಹಂಗ.
ಈಗ ದಿನ ಒಂದು ದಿನ ದಿನ ಅಂತ ಮಾಡಿದ್ರೆ ಬೇಸರ ಆಗತ್ತ.
ಹ್ಞೂ
ಒಂದೊಂದು ದಿನ ಬಿಟ್ಟು ಒಂದೊಂದು ದಿನ ಮಾಡಿದ್ರೆ ಉಣ್ಬೇಕು ಅನ್ಸುತ್ತೆ ಅಲ್ಲ ಮಮ್ಮಿ?
ಹ್ಞೂ ಅಲಸಂದಿ ಕಾಳು, ಹಸಿಮೆಣ್ಸಿನ್ಕಾಯಿ, ಟಮಾಟಿ, ಬೆಳ್ಳುಳ್ಳಿ ಮತ್ತಿದು ಜೀರಿಗೆ, ಉಪ್ಪು ಹಾಕಿ ಕುದಿಸೀನಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಸಣ್ಣಗೆ ಮಗಚೈತ್ರಿ. ಅದಕ್ಕೆ ಈಗ ಒಗ್ಗರಣೆ ಕೊಡೋದು.
ಒಗ್ಗರಣೆ ಕೊಡಕತ್ತಾರ ನೋಡ್ರಿ.
ಹ್ಞೂ, ಅಂದಕ್ಕೆ ರೊಟ್ಟಕ್ಕಾಗತ್ತೆ. ಮನೆ ಮಾಡಿದ ಚಟ್ನಿ ಐತೆ ಅದು.
ಹ್ಞೂ,
ಚಟ್ನಿ ಇನ್ನಾದ್ರೂ ಚಲೋ ಐತ್ ನೋಡ್ ಮಮ್ಮಿ, ಏನೇನಾಗಿಲ್ಲ ಅದ್ರಾಗ.
ಹ್ಞೂ,
ನಮ್ಮ ಮಮ್ಮಿಯವ್ರ ಮಮ್ಮಿ ರೆಸಿಪಿ ರೀ ಅದು.
ಒಬ್ಬರು ರೆಸಿಪಿ ಕೇಳ್ಯಾರ, ಮಾಡೋಣ.
ಹ್ಞೂ
ಸ್ವಲ್ಪ ಜಗದಾಗ ಐತೆ ನನ್ಗೆ,
ಹ್ಞೂ
ಅದಕ್ಕೆ.
ಇಲ್ಲದರ ನೋಡ್ರಿ ನಮ್ಮ ಮಮ್ಮಿ. ಇವತ್ತು ರೊಟ್ಟಿ ಮಾಡ್ಬೇಕಂತ ಹಿಟ್ಟು ನಾದಿಟ್ಟಾರ್ರಿ ಇಲ್ಲೇ.
ಹಿಟ್ಟು ನಾದಿಟ್ಟಿನಿ. ಇದನ್ನ ಸ್ವಲ್ಪ ಬಗೆಹರಿಸಿ ಮಾಡಿ ಕತ್ತಿಲ್ ನಿಂತು ಕುಂತಿರ್ಲಾರ್ದ ಟೈಮ್ ಆಗೈತಿ ಬರ್ತಾನ.
ಇಲ್ಲಿ ನಮ್ಮ ಚಿ ಸುಪ್ರಿಯ ಅದಾಳ್ರಿ.
ನಮ್ಮ ಸಿದ್ದನು ಕೆಮ್ಮಕತ್ತೇನ್ರಿ. ಇನ್ನು ಅದು ಅರ್ಶಿನ ಪುಡಿ ಏನೂ ಹಾಕಿಲ್ಲ, ಮತ್ತೆ ಬೆಳಗೈತೆ ಅನ್ಬೇಡ್ರಿ.
ಈಗೆಲ್ಲ ಹಾಕ್ತಾರ್ರಿ.
ಹ್ಞೂ,
ಈಗ ಎಲ್ಲ ಬ್ಯಾಳೆ ಹಾಕಿದ್ರು ನೋಡ್ರಿ.
ಗ್ಯಾಸ್ ಜೋರು ಐತೆ.
ಹ್ಮ್. ಖಾರ.
ಖಾರ ಹಸಿಮೆಣ್ಸಿನ್ಕಾಯಿ ಹಾಕೈತಿ. ಖಾರ ಬೇಡ.
ಅದಕ್ಕೆ ಕೊಟ್ಟಿಲ್ಲ ಅಲ್ಲ.
ಹ್ಞೂ, ಖಾರ ಬೇಡ ಹಸಿಮೆಣ್ಸಿನ್ಕಾಯಿ.
ಉಪ್ಪು ಹಾಕಿ ಅಲ್ಲ ಮಮ್ಮಿ?
ಹ್ಞೂ, ಹಾಕಿ ಹಾಕ್ತೇನೆ. ಹಾಕ್ಲ ಪುಡಿ ಅದು?
ನಾನು
ಹಾಕು.
ಬೇಡ.
ತಡಿ, ಹಸಿದ್ನಾಗ ಇಡ್ತೀನಿ. ಹಾಂ, ಹಾಕು ಹಾಕು. ಇನ್ನೊಂದು ಸ್ವಲ್ಪ ಹಾಕು. ಹ್ಞೂ, ಇನ್ನೊಂದು ಸ್ವಲ್ಪ ಹಾಕು ಅರ್ಶಿನ ಪುಡಿ. ಹ್ಞೂ, ಸಾಕು. ಆಚೆ ಕಡೆ ಅನ್ನ ತೋರ್ಸು.
ಇಲ್ಲೇ ಅನ್ನಕ್ಕಿಟ್ಟಾರ್ರಿ. ಅನ್ನ ಆಗಕ್ಕೆ ಬಂದೈತಿ ಈಗ, ಅಳ್ಬಿಟ್ಟಾರ. ಹ್ಞೂ, ಈಗ
ಬಟ್ಟೆ ಎಲ್ಲ ತೊಳೆದು ಹಾಕ್ಯಾರಿ. ಟೈಮ್ ಎಷ್ಟಾಗೈತಮ್ಮ ಈಗ? ನೋಡು ಉಪ್ಪು.
ಹನ್ನೆರಡು ಐವತ್ತಾರು, ಒಂದು ಆಗಕ್ಕೆ ಇನ್ನೊಂದು ನಾಲ್ಕು ನಿಮಿಷ.
ಹ್ಞೂ,
ಹ್ಞೂ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋ.
ಉಪ್ಪು ಕರೆಕ್ಟ್ ಐತಿ. ಹಾಕ್ಲಾ?
ಈಗ ಇವೆರಡು ಅನ್ನ ಮತ್ತು ಬ್ಯಾಳೆ ಆಗೈತ್ರಿ. ಈಗ ರೊಟ್ಟಿ ಮಾಡ್ತಾರೆ. ಇನ್ನು ಸ್ವಲ್ಪ ಉಪ್ಪು ಹಾಕಕತ್ತಾರ ನೋಡ್ರಿ. ಕಲರ್ ಇಷ್ಟು ಚಂದ ಆತು ನೋಡಿ ಮಮ್ಮಿ ಇದು.
ಹ್ಞೂ, ಖಾರ
ಖಾರ ಕರೆಕ್ಟ್ ಐತಿ.
ಚಟ್ನಿ ಐತಿಲ್ಲ ತಗೋ, ವರ್ಷ
ಹ್ಞೂ, ಹೌದು.
ಬ್ಯಾಳೆ.
ಮಮ್ಮಿ, ಅದು ಚಟ್ನಿ ಆತಂದ್ರೆ ಮತ್ತೆ ಇನ್ನೊಂದ್ಸಲ ಅದನ್ನ ಅಂಥದ್ದು ಮಾಡ.
ಹ್ಞೂ, ಅದ ಈಗ ಅದು ಖಾಲಿ ಅಲ್ಲ, ಖಾಲಿ
ಹಾಂ.
ರೆಸಿಪಿ ತೋರ್.
ಆಗಿಂದ ಒಬ್ಬರು ರೆಸಿಪಿ ಕೇಳ್ಯಾರ, ಅದನ್ನು ಮಾಡಿ ತೋರಿಸ್ಬಿಡ.
ಹ್ಞೂ, ಬರ್ರಿ ಫ್ರೆಂಡ್ಸ್, ಹೊರಗೆ ಹೋಗನ್ರಿ. ನೋಡ್ರಿ, ಬಟ್ಟೆ ಎಲ್ಲ ತೊಳೆದಾಕಿವಿ ನೋಡ್ರಿ. ನೋಡ್ರಿ, ಇವತ್ತಿನ ವಾತಾವರಣ ಈ ಥರ ಐತೆ ನೋಡ್ರಿ. ಮೋ ಮಾಡಾಗೈತ್ರಿ, ಮಳೆ ಬರ್ತ ಅನ್ಸತ್ರಿ. ನೋಡ್ರಿ, ಮಾಡ ಐತ್ರಿ, ಮಳೆ ಬರ್ತ ಅನ್ಸತ್ರಿ. ನಿನ್ನೆನು ಮಳೆ ಬಂದೈತ್ರಿ, ಮೊನ್ನೆನು ಮಳೆ ಬಂದೈತ್ರಿ. ಜೋರೇನು ಬಂದಿಲ್ರಿ, ಸ್ವಲ್ಪ ಸ್ವಲ್ಪ ಬಂದೈತ್ರಿ ನೋಡ್ರಿ. ಬರ್ರಿ, ಈಗ ಒಳಗೆ ಹೋಗನ್ರಿ. ನೋಡ್ರಿ ನಮ್ಮ ಸಿದ್ದು ಅರ್ಬಿ ತೆಗಿಯದ್ನ
ಲೈಟ್ ಅದಕ್ಕೆ ಹಾಕಿದೆ.
ನೋಡ್ರಿ. ಇವತ್ತು ಹೊರಗೆ ಎಲ್ಲಿ ಹೋಗಿಲ್ಲಲ್ಲ ಆಟ ಆಡಕ?
ಮತ್ತೆ
ಹ್ಞೂ,
ಇಲ್ಲಿ ಇದು ಇದನ್ ಕುದಿಯಾಕ ಕುಂತೈತಿ ನೋಡ್ರಿ.
ಆ ದೊಡ್ಡದು ಕೊಟ್ಬಿಡು. ಆಯ್ತು, ಬ್ಯಾಳೆ ಅಲ್ಲ.
ಹಾಂ, ಬ್ಯಾಳಿ ಕುದಿಯಾಕ ಕುಂತೈತಿ ನೋಡ್ರಿ. ಬ್ಯಾಳೆ ಅನ್ನ ಇದು ಅಲಸಂದಿ ಕಾಳದಿಲ್ಲ,
ಹ್ಞೂ,
ಅಲಸಂದಿ ಬ್ಯಾಳಿ ಬ್ಯಾಳಿ.
ನಾನು ಏನೋ ಒಂದು ಅಂದ್ಬಿಟ್ಟು
ಅಲಸಂದಿ ಬ್ಯಾಳೆ ಬ್ಯಾಳೆ.
ಅಲಸಂದಿ ಬ್ಯಾಳಿಂದ ಬ್ಯಾಳಿ.
ಹ್ಞೂ, ಕರೆಕ್ಟ್ ನೋಡ್ರಿ, ಕರೆಕ್ಟ್ ನೋಡ್ರಿ.
ಇಂಥವು ಅದಾವ ನೋಡ್ರಿ ನನ್ನ ಮಕ್ಕಳು.
ಅಲ್ಲ, ಅಲಸಂದಿ ಬ್ಯಾಳಿನ ಕಾಳು.
ಹ್ಞೂ, ನೀನು.
ಅಲಸಂದಿ ಬ್ಯಾಳಿನ ಕಾಳು.
ಹ್ಞೂ,
ಹ್ಞೂ, ನೀವು ನೀವು ಮಕ್ಕಳ ಬಗ್ಗೆ ಏನು ಅನ್ಸುತ್ತೆ?
ನನ್ನ ಮಕ್ಕಳ ಬಗ್ಗೆ ನನಗೆ
ಅಳ ಅಲಸಂದಿ ಬ್ಯಾಳಿ ಬ್ಯಾಳಿ ಕಾಳು ಅವು.
ಏನ್ ಸಿದ್ದು?
ಅಲಸಂದಿ ಬ್ಯಾಳಿ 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 ಕಾಳು.
ಹೌದನ? ಅಲಸಂದಿ ಬ್ಯಾಳಿ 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 ಕುದಿಯಾಕ ಕುಂತೈತಿ ನೋಡ್ರಿ. ಇಲ್ಲೇ ಅನ್ನ ಆಳ್ಬಿಟ್ಟಾರ್ರಿ ನಮ್ಮ ಮಮ್ಮಿಯವರು. ಅಲ್ಲೇ ಹಿಟ್ಟು ನಾದಿ ಇಟ್ಟಾರ್ರಿ.
ಮಮ್ಮಿ ಏನೋ ಒಂದು ಮಾಡ್ಯಾಳ, ಅದಕ್ಕೋಸ್ಕರ ಇಪ್ಪತ್ತೆಂಟು ಹೆಸರು ಇಡಕ್ತೀವಿ ನೋಡಿ ನಾವು.
ಎಷ್ಟು ಅವಮಾನ ಮಾಡ್ತಾರೆ.
ಬ್ಯಾಳೆ ನಾಟಿ.
ನಗ್ತಾವ ನಗ್ತಾವ್ರಿ ಅವು.
ಅಲ್ಲಿ ಹಿಟ್ಟು ಹಿಟ್ಟು ನಾದಿ ಇಟ್ಟಾರ್ರಿ, ರೊಟ್ಟಿ ಮಾಡ್ತಾರಂತ್ರಿ.
ಇಟ್ರ ಅದಿಟ್ರ.
ಈಗ ನಾನು ಏನು ಮಾತಾಡಿದ್ರು ಒಂದು ತಪ್ಪು ಕಂಡು ಹಿಡಿತಾಳ ನೋಡ್ರಿ. ತಾನು ಮಾತಾಡೋದು ನೋಡಿದ್ರಿ ಹೇಳ್ಬಾರ್ದ್ರಿ, ಹಂಗತೆ ಮಾಡ್ತಾಳ್ರಿ.
ನಾನು ಯಾವತ್ತಿಗೂ ಕರೆಕ್ಟ್ ಮಾತಾಡ್ತೀನಿ.
ನಮ್ಮ ಮಮ್ಮಿಗೆ ಈ ಮಕ್ಕಳು ಯಾಕಾದ್ರೂ ಮನೇಲಿದಾವ ಅನ್ಸುತ್ತೆ.
ಕರ ಅಂದ್ರೆ ಅದೇ ಫ್ರೆಂಡ್ಸ್.
ಅಷ್ಟು ಏನಿಲ್ಲ, ಅಷ್ಟು ತಿಳಿ ತಿಂದು ಜೀರಿಗೆ ಇರ್ತೀವಿ ನಾವು.
ಮಮ್ಮಿಗ
ನೋಡ್ರಿ,
ನಿಂದಿದ
ಕುದಿಯಕದ ಕುಸ್ತೈತ ನಾವಂತಂದ್ರಿ ತಂಗಿ ಮ್ಯಾಗ ಒಂದು ಅಂಗಿ ಹಾಕ್ಯಂತ ನೋಡ್ರಿ.
ಅವಾಗೊಂದು ಅವಾಗೊಂದು ಇದಿತ್ತು, ಇದು ಏನು ಹಾಡಿತ್ತ, ಪಾರ್ಟಿ ಮ್ಯಾಲ ಪಾರ್ಟಿ ನಮ್ಮ ಸಾಲಿ ಸೂಟಿ ಅಂತ.
ಪಾರ್ಟಿ ಮೇಲೆ ಪಾರ್ಟಿ ಸೋಟೆ.
ನಮ್ಮ ಸಾಲಿ ಸೂಟಿ ಚಂದ ಐತಲ್ಲ ಅದು ಹಾಡು.
ಹ್ಞೂ ಈಗ ನೋಡ್ರಿ, ಎಲ್ಲಾರ್ದು ಪಂಕ್ತಿ ಸಾಗಕ್ಕೆ ಸಾಗಾಕತೈತಿನ. ಅಂದ್ರೆ ಊಟ ಮಾಡಕತ್ತಾರ.
ರೊಟ್ಟಿ ಇದ್ರ ಮ್ಯಾಗ ಹಾಕ್ಲ, ಇದು ಮಳಿಸಿ ಹಾಕ್ಲ.
ಮಮ್ಮಿ, ಅಪ್ಪಾಜಿ ಬಂದ.
ಹ್ಞೂ, ಯಾಕಂತಂದ್ರೆ ಕೈ ಸುಡ್ತೈತೆ ಅದು. ಅದಕ್ಕೆ
ಇಲ್ಲ, ನಮ್ಮ ಸಿದ್ದು ಅದಾನ್ರಿ.
ಕೆಂಪು ಚಟ್ನಿ ಹೆಚ್ಚಿಗೆ.
ಬ್ಯಾಳೆ ನೋಡ್ರಿ, ಸೂಪರ್ ಆಗೈತಿ. ಇಲ್ಲೇ ರೊಟ್ಟಿ ರೆಡಿ ಆಗತ್ತವು ನೋಡ್ರಿ.
ಮಮ್ಮಿ, ಅಪ್ಪಾಜಿ ಬಂದ.
ಅಲ್ಲೇ ನಮ್ಮ ಅಪ್ಪಾಜಿಯಾರು ಬಂದ್ರಿ.
ಮೊಸರು ತಂದೆ.
ಹ್ಞೂ.
ಇಲ್ಲೆಲ್ಲ ಹಚ್ಕೊಳಕತ್ತಾರ.
ಮೊಸರು ಒಂದು ಬಟ್ಲ್ದಾಗ ಅರ್ಧ ಹಾಕು.
ಹ್ಮ್
ಅವು
ಕೈಗಿಡ್ಕೊಂಬಿಡು ಸೂಪರ್ ಅದನ್ನ ರೊಟ್ಟಿ.
ಹಾಂ,
ಅಲ್ಲ ಆಯ್ತಗ.
ಹ್ಞೂ, ತಾಂಬ.
ಹ್ಮ್
ಬ್ಯಾಳ ಕರೆಕ್ಟಾಗೈತೆ.
ಹ್ಮ್ ಮಸ್ತಾಗೈತಿ.
ಇದು ನಿನ್ನ ರೊಟ್ಟಿ ಕೈ ಸುಡ್ತೈತೆ.
ಈಗ ಸಿದ್ದನ ರೊಟ್ಟಿ ರೆಡಿ ಆತ್ರಿ.
ಊಟ ನಡತ್ತನವ.
ಹಾಂ,
ಬಿಸಿ ಬಿಸಿ ರೊಟ್ಟಿ.
ಅಲಸಂದಿ ಕಾಳು ಪಲ್ಯ.
ಅಲಸಂದೆ ಕಾಳು ಪಲ್ಯ.
ಉಳ್ಳಾಗಡ್ಡಿ.
ಸೂಪರ್. ನೀನು ಕಡೆ ರಾಮ ಅಲ್ಲಿ ಅಪ್ಕೊಂಡಿರ್ತಾನೆ. ಹಚ್ಚ ಹಚ್ಚ ಹತ್ಗೆ ಹಚ್ಚು, ಒಂದು ಚಟ್ನಿ ಹಚ್ಚು. ಸಿದ್ಧ ನಿಂದಿದ್ರು ನೋಡಿ ರೊಟ್ಟಿ ತಗ.
ಆ ಕಡೆ ಬರ್ತೀನಿ.
ಇಲ್ಲ, ನಮ್ಮ ಮಮ್ಮಿಯವ್ರು ರೊಟ್ಟಿ ಮಾಡಿ ಕೊಡಕತ್ತಾರೆ. ಆದಣ ಮಮ್ಮಿ, ಇನ್ನೇ ಎರಡು ಅದಾವ್ರಿ.
ಹ್ಞೂ, ಅಪ್ಪ
ಬಾಪು.
ಅಪ್ಪಗೊಂದು ಪ್ಲೇಟ್ ಕೊಡು.
ಪ್ಲೇಟ್ ಕೊಡ ಅಪ್ಪಗ.
ಸುಡುಗುಲ್ಲ ತಗೋ.
ಇಲ್ಲ, ತಗೋ ತಗೋ, ಆ ರೀತಿ ಕೊಡಾರಿ ಅವಾಗ.
ಆ ಅವೇನಪ್ಪ?
ನಮ್ಮ ಅಪ್ಪಾಜಿಯರಿಗೆ ಬ್ಯಾಳೆ ಬಡಿಸ್ಕತ್ತಾರ ನೋಡ್ರಿ, ಬ್ಯಾಳೆ ರೊಟ್ಟಿ.
ಚಟ್ನಿ
ಚಟ್ನಿ ಹಚ್ಚಿ ಚಲೋ ಐತಿಲ್ರಿ.
ಚಟ್ನಿ ಭಾರಿ ಐತಿ.
ಹ್ಞೂ ಪ್ಲೇಟಿನ ಐತೆ ನೋಡ್ತಾ ರೊಟ್ಟಿ.
ಉಳ್ಳಾಗಡ್ಡಿ ಅದ ನೋಡಿ ತಗೋಪ್ಪ.
ಕಾಲು ಬ್ಯಾನೆ ಬಿಡ್ತವೆ, ಹಿಂಗೆ ಕುಂದ್ರಕ್ಕೆ ಬರೋದಿಲ್ಲ.
ಹೌದಲ್ಲ? ನೀವು ಇಲ್ಲಿ ಕೂತ್ಕ ಸ್ವಲ್ಪ.
ಈಗ ನಮ್ಮ ಅಪ್ಪಾಜಿಯವ್ರು ಊಟ ಮಾಡಾಕ್ತಾರ ನೋಡ್ರಿ.
ಹ್ಞೂ ಹ್ಞೂ
ಇಲ್ಲೇ ನಮ್ಮ ತಂಗಿ ಅದಾಳ್ರಿ.
ಚುಪ್ಪು ಒಂದು ಚುಪ್ಪು ಬ್ಯಾಳೆ ಚಲೋ ಆಗೈತಿಲ್ಲ ಚುಪ್ಪು.
ಪಲ್ಯ ಮಸ್ತ್ ಐತೆ ನೋಡಿ.
ಚಲೋ ಐತೆ.
ಅಂದಕ್ಕನು ಬರ್ತಾಳೆ.
ಹ್ಞೂ
ಹ್ಞೂ ಅದ್ರಾಗ ಹಸಿಮೆಣ್ಸಿನ್ಕಾಯಿ ಟಮಾಟಿ ಹೆಚ್ಚಿ ಹಾಕಿ ಮಾಡೀನಿ. ಅಂದಕ ರೊಟ್ಟ್ಯಾಕ ನಡೀತ.
ಎಲ್ಲಾರು ಊಟ ಮಾಡಾಕ್ತಾರ್ರಿ.
ಅಲಸಂದಿಕಾಳು ಪಲ್ಯ, ರೊಟ್ಟಿ, ಬಿಸಿ ರೊಟ್ಟಿ, ಕೆಂಪು ಚಟ್ನಿ, ಹುಣ್ಸಿಕಾಯಿ ಚಟ್ನಿ. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ನಮ್ಮ ಮನೆಗೆ. ಇದೊಂದು ಅಪ್ಪಗನ.
ಹ್ಞೂ ಮೆತ್ತಗಾಗ್ಯಾವಲ್ಲ ರೊಟ್ಟಿ.
ರೊಟ್ಟೆಲ್ಲ ಬೇಸಿಲ್ವಾ?
ಇಲ್ಲೇ ಇನ್ನೊಂದು ರೊಟ್ಟಿ ರೆಡಿ ಆಯ್ತು ನೋಡ್ರಿ ನಮ್ಮ ಅಪ್ಪಾಜಿಯವ್ರದ್ದು.
ಚುಪ್ಪುಗಿನ ಒಂದು.
ಹ್ಞೂ ಅದನ್ನೊಂದು ತಗೋಪ್ಪ.
ಹ್ಞೂ.
ಅದನ.
ಹ್ಞೂ
ಇದೊಂದು ರೊಟ್ಟಿ ಹಾಕ್ಯಂಡು ನಾ ಪ್ಯಾನಿಂಗ್ ಹೋಗ್ತೀನಮ್ಮ, ಬೈಬೇಡ.
ಹಾಂ ಹಾಂ ಇಲ್ಲಿ ಕುಂದ್ರದಾಗಲ್ರಿ.
ಅಲ್ಲ, ಆತನ ಮೊಣಕಾಲು ಬ್ಯಾನಿಗಿರ್ತಾವ.
ಹ್ಞೂ ಹ್ಞೂ
ನಾ ತಗೊಂಬರ್ತೀನಿ.
ಇಲ್ಲ, ನಮ್ಮ ಸುಪ್ರಿಯನ್ ರೊಟ್ಟಿ ರೆಡಿ ಆಯ್ತು ನೋಡ್ರಿ.
ಇನ್ನೊಂದು ರೊಟ್ಟಿ.
ಇದೊಂದು ಅಪ್ಪು ಇಲ್ಲ, ಇದನ್ನ ಅಪ್ಪಗೆ ಕೊಡು.
ಹಾಂ, ಅಲ್ಲೇ ಅದ್ರ ಮ್ಯಾಗ ಹಾಕು.
ಹ್ಞೂ
ಕೊಟ್ಟು ಅಪ್ಪಾಜಿ ಕೊಟ್ಟು ಬಾ.
ಇದನ್ನ ಮುಟ್ಗಿ ಮಾಡಕ್ ಮಾಡ್ತೀನಿ.
ಹಾಂ.
ರೀಲ್ಸ್ನ್ಯಾಗ ರೀಲ್ಸಿಗೆ ಮಾಡೋಣ.
ಹಾಂ.
ಬಂದು
ಈಗ ನೋಡ್ರಿ, ನಮ್ಮ ಅಮ್ಮೆಯವ್ರು ಮುಟ್ಗೆ ಮಾಡ್ಯಾರ.
ಅಲ್ಲಿ ಒಳಗೆ ಹಾಕು.
ತಿನ್ನಾಕತ್ತೀನಿ. ಸೂಪರ್ ಅಂದ್ರೆ ಸೂಪರ್ ಆಗೈತಿ.
ಉಳ್ಳಾಗಡ್ಡಿ ತಿನ್ನಂದ್ರೆ ಕೂಡ.
ಹ್ಞೂ.
ಕೆಂಪು ಚಟ್ನಿ ಕೆಂಪು.
ಮುಟ್ಗೆ ನೋಡ್ರಿ, ಸೂಪರ್ ಆಗೈತಿ.
ನಿನ್ನ ಕೈಯನ್ನು ತೋರ್ಸ.
ಹ್ಞೂ. ಮುಟ್ಗೆ ತಿನ್ನಕ್ಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ.